Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha H R. ಸ್ನೇಹಿತರೆ, ಸುಮಾರು ಈಗಾಗಲೇ ಪರಿಶಿಷ್ಟ ಜಾತಿ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಮೀಕ್ಷಾದಾರರಲ್ಲಿ, ಗಣಿತಿದಾರರಲ್ಲಿ ಗೊಂದಲಗಳು ಇದ್ದು ಕೆಲವೊಂದು ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಆ ಎಲ್ಲ ಪ್ರಶ್ನೆಗಳಿಗೆ ಸ್ಪಷ್ಟೀಕರಣವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ರಾಜ್ಯ ಹಂತದಿಂದ ಮಾಡಲಾಗಿದೆ. ಪ್ರತಿಯೊಂದು ಪ್ರಶ್ನೆ ಮತ್ತು ಆ ಪ್ರಶ್ನೆಗೆ ಕ್ಲಾರಿಫಿಕೇಷನ್ ನಾವು ನೋಡ್ತಾ ಹೋಗೋಣ. ಗಣತಿದಾರರ ಹತ್ತಿರ Android eight percent zero version mobile ಇಲ್ಲದಿದ್ದರೆ ತೆಗೆದುಕೊಳ್ಳಬೇಕಾದ ಕ್ರಮ. ಅಂದರೆ ಈ ಆ್ಯಪ್ ಡೌನ್ಲೋಡ್ ಆಗಬೇಕಂದ್ರೆ eight point zero version mobile ಇರಬೇಕು. ಇಲ್ಲ ಅಂದರೆ ಏನು ಮಾಡಬೇಕು? ಕನಿಷ್ಠ Android eight point zero version ಮೊಬೈಲನ್ನು ಕಡ್ಡಾಯವಾಗಿ ಬಳಸಲೇಬೇಕಾಗುತ್ತೆ ಅಂತಕ್ಕಂಥದ್ದು. ಎರಡು, ಹೊರ ರಾಜ್ಯದಿಂದ ಮದುವೆಯಾಗಿ ಬಂದಿರುವ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡ್ ವಿವರವನ್ನು ಮೊಬೈಲ್ ಆ್ಯಪ್ನಲ್ಲಿ ನೋಂದಣಿ ಮಾಡಬಹುದೇ? ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶವಿರುತ್ತದೆ. ಸೊ ಇಂಥ ರೇರ್ ಕೇಸುಗಳಲ್ಲಿ ಸ್ವಲ್ಪ ನಾವು ಎಚ್ಚರಿಕೆಯಿಂದ ಮಾಹಿತಿಯನ್ನು ತುಂಬಬೇಕಾಗುತ್ತೆ ಅಂತಕ್ಕಂಥದ್ದು. ಅಂದರೆ ಕುಟುಂಬ ಕರ್ನಾಟಕ ರಾಜ್ಯದಾಗಿರುತ್ತೆ, ಮದುವೆಯಾಗಿ ಬಂದಿರತಕ್ಕಂಥ ಹೆಣ್ಮಗಳು ಹೊರ ರಾಜ್ಯದಳಾಗಿರ್ತಾರೆ, ಆದರೆ ಅವರು ಅಲ್ಲಿನ ಆಧಾರ್ ಕಾರ್ಡನ್ನು ಹೊಂದಿರ್ತಾರೆ. ಅಂಥ ಒಂದಕ್ಕೆ ಸ್ಪಷ್ಟೀಕರಣವನ್ನು ಈ ರೀತಿ ನೀಡಲಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋದಾದರೆ, ಸರ್ವೆ ಮಾಡುವ ಸಂದರ್ಭದಲ್ಲಿ ಒಂದು ಮನೆಯ ಸಮೀಕ್ಷೆಯು ಅಪೂರ್ಣವಾಗಿದ್ದಲ್ಲಿ ಮುಂದಿನ ಮನೆಯ ಸಮೀಕ್ಷೆಯ ಕಾರ್ಯವನ್ನು ಕೈಗೊಳ್ಳಬಹುದೇ? ಒಂದು ಕುಟುಂಬದ ಸಮೀಕ್ಷೆಯನ್ನು ಪೂರ್ಣಗೊಂಡ ನಂತರವೇ ಮುಂದಿನ ಕುಟುಂಬದ ಸಮೀಕ್ಷೆಯನ್ನು ಕೈಗೊಳ್ಳಲು ಅವಕಾಶವಿರುತ್ತೆ. ನೋಡಿ, ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮನೆ ಅರ್ಧಂಬರ್ಧ ಆಗಿರುತ್ತೆ ಅಥವಾ ಯಾವುದೋ ಒಂದು ಕಾರಣದಿಂದ, ಸೊ ನಾವು ಮುಂದಿನ ಮನೆಗೆ ಹೋಗ್ಬೋದಾ? ಹಾಗೆ ಹೋಗೋದಕ್ಕೆ ಬರೋದಿಲ್ಲ. ಅದು ಸಬ್ಮಿಟ್ ಆದ ನಂತರವೇ ನಾವು ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಮಾಸ್ಟರ್ ಟ್ರೈನರ್ಗಳ ಸೇವೆಯನ್ನು ಸಮೀಕ್ಷೆ ಕಾರ್ಯವು ಮುಗಿಯುವವರೆಗೂ ಪಡೆಯಬಹುದೇ? ಹೌದು. ಮಾಸ್ಟರ್ ಟ್ರೈನರ್ ಗಣತಿದಾರರು ಮತ್ತು ಮೇಲ್ವಿಚಾರಕರ ಸಂಭಾವನೆಯನ್ನು ನಿಗದಿಪಡಿಸುವ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನಿಸಲಾಗುತ್ತದೆ ಅಂತಕ್ಕಂಥದ್ದು. ಪುಟ ಸಂಖ್ಯೆ ಮೂವತ್ತೈದು. ನಿಮ್ಮ ಕುಟುಂಬ ಈ ಕೆಳಕಂಡ ಯಾವುದಾದರೂ ಸಂಸ್ಥೆ ಘಟಕಗಳನ್ನು ಸ್ಥಾಪಿಸಿದೆಯೇ, ಹೊಂದಿದೆಯೇ? ಯಾವುದೂ ಇಲ್ಲ ಎಂಬ ಆಪ್ಷನನ್ನು ಸೇರಿಸಬೇಕು. ಯಾವುದೂ ಇಲ್ಲ ಸಂಕೇತ ಸಂಖ್ಯೆ ತೊಂಬತ್ತೊಂಬತ್ತು ಈ ಆಯ್ಕೆಯನ್ನು ಆ್ಯಪ್ನಲ್ಲಿ ಸೇರಿಸಿಕೊಳ್ಬೇಕು ಅಂತಕ್ಕಂಥದ್ದು. ಉದಾಹರಣೆ, ಯಾವುದಾದ್ರು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆಯನ್ನು ಮಾಡಿದ್ದಲ್ಲಿ ಅಥವಾ ಭೇಟಿ ನೀಡ್ತಕ್ಕಂಥ ಕುಟುಂಬ ಯಾವುದೇ ಒಂದು ಘಟಕಗಳನ್ನು ಹೊಂದಿದ್ದಲ್ಲಿ ಅದಕ್ಕೆ ನಾವು ಏನು ಮಾಡಬೇಕಾಗುತ್ತೆ, ಮಾಹಿತಿಯನ್ನು ತುಂಬಬೇಕಾಗುತ್ತೆ. ಅಲ್ಲಿ ಯಾವುದೂ ಕೂಡ ಇಲ್ಲ ಅಂದಾಗ ತೊಂಬತ್ತೊಂಬತ್ತು ಸಂಖ್ಯೆಯನ್ನು ನಾವು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ನಿಮ್ಮ ಕುಟುಂಬವು ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ? ಯಾವುದೂ ಇಲ್ಲ ಎಂಬ ಆಪ್ಷನ್ನನ್ನು ಸೇರಿಸಬೇಕು. ಏನಾದ್ರು ತಾರತಮ್ಯಕ್ಕೆ ಒಳಗಾಗಿದ್ದರೆ ಅಲ್ಲಿ ಕೊಡಲಾಗಿದೆ ಡ್ರಾಪ್ ಡೌನ್ ಬಾಕ್ಸಲ್ಲಿ ಆಯ್ಕೆಯನ್ನು ಮಾಡ್ಬೋದು. ಯಾವುದೂ ಇಲ್ಲ ಅಂತೇಳಿದರೆ ತೊಂಬತ್ತೊಂಬತ್ತನ್ನು ತಾವು ನಮೂದನ್ನು ಮಾಡ್ಬೋದು.
ಮನೆಯ ಸಂಖ್ಯೆ ಇಲ್ಲದಿದ್ದರೆ ಏನು ಮಾಡಬೇಕು? ಸಮೀಕ್ಷಾದಾರರಿಗೆ ನೀಡಿರುವ ಮತದಾರ ಪಟ್ಟಿಯಲ್ಲಿ ಮನೆಗಳ ಸಂಖ್ಯೆಯನ್ನು ನಮೂದಿಸಲಾಗಿದೆ. ಅದನ್ನು ನೋಡಿ ನಮೂದಿಸುವುದು. ಒಂದು ವೇಳೆ ಮನೆ ಸಂಖ್ಯೆ ಇಲ್ಲದಿದ್ದಲ್ಲಿ ಪಕ್ಕದ ಮನೆಯ ಸಂಖ್ಯೆಯ ಜೊತೆಗೆ ಉಪಸಂಖ್ಯೆಯನ್ನು ಸೇರಿಸುವುದು. ಉದಾಹರಣೆ, ಪಕ್ಕದ ಮನೆ ಸಂಖ್ಯೆ ಐವತ್ತಿದ್ದರಲ್ಲಿ ಉಪಸಂಖ್ಯೆಯನ್ನು ಐವತ್ತು ಬಾರ್ ಒಂದು ಎಂದು ನಮೂದನ್ನು ಮಾಡಬೇಕಾಗುತ್ತೆ. ಅಂತರ್ಜಾತಿ ವಿವಾಹವಾದ ಪಕ್ಷದಲ್ಲಿ ಪರಿಶಿಷ್ಟ ಜಾತಿ ಹೆಣ್ಣು ಮಗಳು ಸೊಸೆಯಾದಲ್ಲಿ ಯಾವ ರೀತಿಯಲ್ಲಿ ಗಣತಿಗೆ ಸೇರಿಸಬೇಕು? ಒಂದು ಕುಟುಂಬದಲ್ಲಿ ಎಲ್ಲರೂ ಬೇರೆ ಜಾತಿಗೆ ಸೇರಿದ್ದು ಕೊನೆಯ ಸೊಸೆ ಮಾತ್ರ ಪರಿಶಿಷ್ಟ ಜಾತಿಗೆ ಸೇರಿದ್ದಲ್ಲಿ ಯಾವ ರೀತಿಯಲ್ಲಿ ಗಣತಿಗೆ ಸೇರಿಸಬೇಕು? ಇಂತಹ ಪ್ರಕರಣಗಳಲ್ಲಿ ಕುಟುಂಬದ ಮುಖ್ಯಸ್ಥರು ನಾನ್ ಎಸ್ ಸಿ ಆಗಿರುವುದರಿಂದ ಸದರಿ ಕುಟುಂಬವು ಸಮೀಕ್ಷೆಗೆ ಒಳಪಡುವುದಿಲ್ಲ. ಆದಾಗ್ಯೂ ಸೊಸೆಯು ಪರಿಶಿಷ್ಟ ಜಾತಿಗೆ ಸೇರಿದ್ದಲ್ಲಿ ಅವರು ಸಮೀಕ್ಷೆಯ ಎರಡನೇ ಹಂತದ ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಐದು ಎರಡು ಸಾವಿರವರೆಗೆ ಕೈಗೊಳ್ಳುವ ವಿಶೇಷ ಶಿಬಿರಗಳಲ್ಲಿ ದಾಖಲಾತಿಗಳೊಂದಿಗೆ ಮಾಹಿತಿಯನ್ನು ನೀಡಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಅಂದರೆ ಅಂತರ್ಜಾತಿ ವಿವಾಹದ ಸಂದರ್ಭದಲ್ಲಿ ಏನಾದರೂ ಕೂಡ ಕುಟುಂಬದ ಮುಖ್ಯಸ್ಥ ನಾನ್ ಎಸ್ ಸಿ ಆಗಿದ್ದು ಅಲ್ಲಿ ಬಂದಿರತಕ್ಕಂಥ ಹೆಣ್ಮಗಳು ಅಥವಾ ಸೊಸೆ ಪರಿಶಿಷ್ಟ ಜಾತಿಯನ್ನು ಹೊಂದಿದ್ರೆ ಅಂಥವರಿಗೆ ಈ ಮಾಹಿತಿ ಲಭ್ಯ ಆಗುತ್ತೆ ಅಂತಕ್ಕಂಥದ್ದು. ಆಧಾರ್ನಲ್ಲಿ ಹೊಸದಾಗಿ ಸೇರ್ಪಡೆಯಾದ ಹೆಸರನ್ನು ಹೇಗೆ ಅಪ್ಡೇಟ್ ಮಾಡಬೇಕು? ಸಮೀಕ್ಷೆಯ ವೇಳೆಯಲ್ಲಿ ಒದಗಿಸಲಾದ ಆಧಾರ್ ಕಾರ್ಡನ್ನು ನಮೂದಿಸ್ತಕ್ಕಂಥದ್ದು. ಬಿ ಪಿ ಎಲ್ ಅಥವಾ ಆಧಾರ್ ಕಾರ್ಡ್ ಲಭ್ಯವಿಲ್ಲದಿದ್ದರೆ ಏನು ಮಾಡಬೇಕು? ಬಿ ಪಿ ಎಲ್ ಅಥವಾ ಆಧಾರ್ ಕಾರ್ಡ್ ಅಥವಾ ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಒದಗಿಸುವುದು ಕಡ್ಡಾಯ ಆಗಿರುತ್ತೆ. ಅಲೆಮಾರಿ ಜನಾಂಗದಲ್ಲಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತದಾರ ಪಟ್ಟಿ ಯಾವುದೇ ದಾಖಲೆಗಳು ಇರುವುದಿಲ್ಲ. B P L, Aadhaar card, ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಒದಗಿಸುವುದು ಕಡ್ಡಾಯ. ನೋಡಿ, ಅದು ಏನೇ ಕುಟುಂಬ ಇರಲಿ, ಎಸ್ ಸಿ ಕುಟುಂಬ ಇರಲಿ, ನಾನ್ ಎಸ್ ಸಿ ಕುಟುಂಬ ಇರಲಿ, ಈಗಾಗಲೇ ತರಬೇತಿಯಲ್ಲಿ ತಿಳಿಸಿರುವ ರೀತಿಯಲ್ಲಿ ನಾವು ಸರ್ವೆಯನ್ನು ಮ್ಯಾಕ್ಸಿಮಮ್ ಫೋಕಸನ್ನು ಮಾಡ್ತಿರ್ತಕ್ಕಂಥದ್ದು ಎಸ್ ಸಿ ಕುಟುಂಬದ ಸರ್ವೆ. ಅಂದರೆ ಯಾವುದೇ ಎಸ್ ಸಿ ಕುಟುಂಬ ಬಿಟ್ಟೋಗಬಾರ್ದು ಅಂತೇಳಿ ಎಲ್ಲ ಕುಟುಂಬಗಳನ್ನು ನಾವು ಭೇಟಿಯನ್ನು ಮಾಡ್ತಿದ್ವಿ. ಆ ಭೇಟಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಒಂದು ವೇಳೆ ಎಸ್ ಸಿ ಕುಟುಂಬ ಆಗಿದ್ದರೆ B P L card, A P L card, Aadhaar card ಅಥವಾ ಜಾತಿ ಪ್ರಮಾಣ ಪತ್ರವನ್ನು ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಒದಗಿಸ್ತಕ್ಕಂಥದ್ದು ಕಡ್ಡಾಯ ಆಗಿರುತ್ತೆ ಅಂತಕ್ಕಂಥದ್ದು. ಪ್ರತಿ ಗಣತಿದಾರರಿಗೆ ಸಮೀಕ್ಷಾ ಕೈಪಿಡಿ ಎರಡು ಸಾವಿರದ ಇಪ್ಪತ್ತೈದು ಒದಗಿಸುವುದು, ಹೌದು, ಖಂಡಿತ ಒದಗಿಸಲಾಗುತ್ತೆ. ಪ್ರತಿಯೊಂದು ಮನೆ ಮನೆ ಸಮೀಕ್ಷೆ ಮಾಡಬೇಕು ಅಥವಾ ಕೇವಲ ಪರಿಶಿಷ್ಟ ಜಾತಿಯ ಸಮುದಾಯದ ಮನೆಗಳಿಗೆ ಮಾತ್ರ ಭೇಟಿ ಮಾಡಬೇಕು? ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಪರಿಶಿಷ್ಟ ಜಾತಿ ಕುಟುಂಬಗಳನ್ನು ಗುರುತಿಸಬೇಕು. ಕೈಪಿಡಿಯ ಭಾಗ ಎರಡು ಪುಟ ಸಂಖ್ಯೆ ಹದಿನೈದರಲ್ಲಿ ವಿವರಿಸಿರುವ ವಿಧಾನಗಳನ್ನು ಅನುಸರಿಸಬೇಕು. ಅಂತರ್ಜಾತಿ ವಿವಾಹಿತ ದಂಪತಿಗಳಲ್ಲಿ ಗಂಡು ಪರಿಶಿಷ್ಟ ಜಾತಿಗೆ ಸೇರಿದ್ದು ಹೆಂಡತಿಯು ಇತರೆ ಜಾತಿಗೆ ಸೇರಿದ ಪಕ್ಷದಲ್ಲಿ ಹೆಂಡತಿಯ ಜಾತಿಯನ್ನು ಏನಂತ ನಮೂದಿಸ್ಮಾಡೋಕ್ಕೂ ಅವಕಾಶ ಇರುವುದಿಲ್ಲ. ನೋಡಿ, ಅಂತರ್ಜಾತಿ ವಿವಾಹದಲ್ಲಿ ಅಲ್ಲಿ ಗಂಡ ಪರಿಶಿಷ್ಟ ಜಾತಿಗೆ ಸೇರಿದ್ದು ಹೆಂಡತಿ ಬೇರೆ ಕಾಸ್ಟಿಗೆ ಸೇರಿದರೆ ಹೆಂಡತಿಯ ಜಾತಿ ಅಲ್ಲಿ ಏನು ಕೂಡ ಅವಕಾಶ ಇರೋದಿಲ್ಲ. ಮನೆ ಯಜಮಾನಿ ಮಹಿಳೆ ಅಥವಾ ವಿಧವೆ ಇದ್ದಲ್ಲಿ ಹೇಗೆ ಮಾಡಬೇಕು? ಕುಟುಂಬದ ಮುಖ್ಯಸ್ಥೆ ಎಂದು ಪರಿಗಣಿಸಿ ಸಮೀಕ್ಷೆಯನ್ನು ಮುಂದುವರಿಸಬೇಕು. ಕೈಪಿಡಿ ಭಾಗ ಎರಡು ಪುಟ ಸಂಖ್ಯೆ ಹದಿನಾರರಲ್ಲಿ ವಿವರಿಸಿರುವ ವಿಧಾನವನ್ನು ಇಲ್ಲಿ ಅನುಸರಿಸಬೇಕಾಗುತ್ತೆ. ಸಮೀಕ್ಷೆಗೆ ಹೋದ ವೇಳೆಯಲ್ಲಿ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ನೀಡದೇ ಇದ್ದಲ್ಲಿ ಏನು ಮಾಡಬೇಕು? B P L Aadhaar card ಅಥವಾ ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಯಾವುದಾದರನ್ನು ಒಂದನ್ನು ಒದಗಿಸುವುದು ಕಡ್ಡಾಯ. ಗರಿಷ್ಠ ಎರಡು ಸದಸ್ಯರನ್ನು ಹೊಸದಾಗಿ ಸೇರ್ಪಡೆ ಮಾಡಲು ಅವಕಾಶವಿದೆ ಎಂದು ತಿಳಿಸಿದ್ದು, ಆದರೆ ಇನ್ನೂ ಹೆಚ್ಚಿನ ಸಂಖ್ಯೆ ಇದ್ದಲ್ಲಿ ಹೇಗೆ ಮಾಡಬೇಕು? ಎರಡು ಸದಸ್ಯರಿಗಿಂತ ಹೆಚ್ಚಿನ ಸದಸ್ಯರು ಇದ್ದರೆ ಪರಿಶೀಲಿಸಿ ಸೇರ್ಪಡೆ ಮಾಡಿಕೊಳ್ಳಬಹುದು. ಒಂದು ವಾರ್ಡ್ನಲ್ಲಿ ಒಂದು ಪರಿಶಿಷ್ಟ ಜಾತಿಯ ಕುಟುಂಬಗಳೇ ಇಲ್ಲದಿದ್ದಲ್ಲಿ ಆ ವಾರ್ಡ್ನಲ್ಲಿ ಸಮೀಕ್ಷೆ ಮಾಡಬೇಕು ಹೇಗೆ? ಪರಿಶಿಷ್ಟ ಜಾತಿ ಕುಟುಂಬಗಳನ್ನು ಗುರುತಿಸಲು ಸಮೀಕ್ಷಾ ಬ್ಲಾಕ್ನಲ್ಲಿರುವ ಎಲ್ಲ ಮನೆಗಳಿಗೆ ಭೇಟಿ ನೀಡಬೇಕು. ಸದರಿ ಕುಟುಂಬಗಳು ನಾನ್ ಎಸ್ ಸಿ ಕುಟುಂಬಗಳಾಗಿದ್ದಲ್ಲಿ ಸಮೀಕ್ಷೆ ಮುಂದುವರಿಸುವ ಅವಶ್ಯಕತೆ ಇಲ್ಲ. ಕೈಪಿಡಿಯ ಭಾಗ ಎರಡು ಪುಟ ಸಂಖ್ಯೆ ಹದಿನೈದರಲ್ಲಿ ವಿವರಿಸಿರುವ ವಿಧಾನವನ್ನು ಅನುಸರಿಸುವುದು. ಅಂತರ್ಜಾತಿ ವಿವಾಹವಾದ ಮನೆಯ ಯಜಮಾನನ ಪತ್ನಿಯು ತನ್ನ ಮಕ್ಕಳಿಗೆ ತನ್ನ ಜಾತಿಯನ್ನೇ ಕಡ್ಡಾಯವಾಗಿ ನಮೂದಿಸಿ ಎಂದು ಹೇಳಿದರೆ ಏನು ಮಾಡೋದು? ಮಕ್ಕಳ ಜಾತಿ ತಂದೆಯ ಜಾತಿಯನ್ನು ಅವಲಂಬಿಸಿ ನಿರ್ಧರಿಸಲಾಗುತ್ತದೆ. ಆದ ಕಾರಣ ಪತ್ನಿಯು ಜಾತಿಯ ಆಧಾರದ ಮೇಲೆ ಮಕ್ಕಳ ಜಾತಿಯನ್ನು ಪರಿಗಣಿಸಲು ಅವಕಾಶ ಇರುವುದಿಲ್ಲ. ದೇವದಾಸಿ ಕುಟುಂಬದ ದೇವದಾಸಿಯರ ಮಕ್ಕಳ ಶಾಲಾ ದಾಖಲಾತಿಗಳ ಜಾತಿ ಕಾಲಂನಲ್ಲಿ ಗೌರವದ ಉದ್ದೇಶದಿಂದ ತಂದೆ ಹೆಸರನ್ನು ನಮೂದಿಸಿದ ಪ್ರಕರಣಗಳಲ್ಲಿ ಗಣತಿಯ ಸಮಯದಲ್ಲಿ ತಂದೆ ಹೆಸರನ್ನು ನಮೂದಿಸಬಹುದೇ? ಮಾಹಿತಿದಾರರು ಒದಗಿಸಿದ ಮಾಹಿತಿ ಪ್ರಕಾರ ನಮೂದಿಸುವುದು. ಕುಟುಂಬದ ಮುಖ್ಯಸ್ಥ ಗಣತಿಯ ಸಮಯದಲ್ಲಿ ತನ್ನ ಮೊಬೈಲ್ ನಂಬರನ್ನು ಕೊಡಲು ನಿರಾಕರಿಸಿದರೆ ಏನು ಮಾಡುವುದು? ಆಧಾರ್ ಅಥೆಂಟಿಕೇಷನ್ಗೆ ನಂಬರನ್ನು ಒದಗಿಸಲು ಮನವೊಲಿಸುವುದು. ಆದಾಗ್ಯೂ ನಿರಾಕರಿಸಿದರೆ ಕೈಪಿಡಿಯ ಪುಟ ಸಂಖ್ಯೆ ಎಂಬತ್ತೊಂದರಲ್ಲಿ ನೀಡಿರುವ ಒಪ್ಪಿಗೆ ಪತ್ರದ ಮೇಲೆ ಸಹಿ ಪಡೆದು ಅಪ್ಲೋಡ್ ಮಾಡಿ ಸಬ್ಮಿಟನ್ನು ಮಾಡುವುದು. ಗಣತಿಯ ಸಮಯದಲ್ಲಿ ಕುಟುಂಬದ ಮುಖ್ಯಸ್ಥರು ಹಾಗೂ ಸದಸ್ಯರ ಹತ್ತಿರ ಯಾವುದೇ ತರಹದ ಮೊಬೈಲ್ ಇಲ್ಲದಿದ್ದರೆ ಏನು ಮಾಡುವುದು? ಸದರಿ ಕುಟುಂಬದವರ ಪರಿಚಯಸ್ಥರ ಮೊಬೈಲ್ ಸಂಖ್ಯೆ ಪಡೆದು ನಮೂದಿಸುವುದು. ಗಣತಿದಾರ ಸಮಯದಲ್ಲಿ ಕುಟುಂಬದ ಮುಖ್ಯಸ್ಥರ ಯಾವುದಾದ್ರೂ ಕೂಡ ಮೊಬೈಲ್ ನಂಬರ್ ಇಲ್ಲದಿದ್ದರೆ. ಗಣತಿಯ ಸಮಯದಲ್ಲಿ ಕೆಲವು ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಬರದಿದ್ದರೆ ಸರ್ವೆ ಮಾಡಲು ತೊಂದರೆಯಾಗುವುದರಿಂದ ಪರ್ಯಾಯವಾಗಿ ಏನು ಮಾಡುವುದು? ನೆಟ್ವರ್ಕ್ ಇಲ್ಲದಿದ್ದರೂ ಸಮೀಕ್ಷೆಯನ್ನು ಮಾಡಿ ದಾಖಲಿಸಲು ಆ್ಯಪ್ನಲ್ಲಿ ಸಾಧ್ಯವಾಗುತ್ತದೆ. ನೆಟ್ವರ್ಕ್ ಸಂಪರ್ಕ ಬಂದೊಡನೆ ಆ ಮಾಹಿತಿಯು ತಾನಾಗಿಯೇ ಅಪ್ಲೋಡ್ ಆಗುತ್ತೆ. ಇಪ್ಪತ್ತೈದು. ಗಣತಿಯ ಸಮಯದಲ್ಲಿ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಕುಟುಂಬದ ಮುಖ್ಯಸ್ಥರು ಮಾಹಿತಿಯನ್ನು ಬದಲಾಯಿಸಲು ಕೋರಿದರೆ ಅಥವಾ ಕಣ್ತಪ್ಪಿನಿಂದಾದ ತಪ್ಪಾದ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಎಡಿಟ್ ಮಾಡಲು ಅವಕಾಶ ಇದೆಯೇ? ಸಬ್ಮಿಟ್ ಮಾಡುವ ಪೂರ್ವದಲ್ಲಿ ತಿದ್ದುಪಡಿ ಮಾಡಬಹುದು. ಸಬ್ಮಿಟ್ ಆದ ನಂತರ ತಿದ್ದುಪಡಿಗೆ ಅವಕಾಶ ಇಲ್ಲ. ಗಣತಿಯ ಸಮಯದಲ್ಲಿ ಮೊಬೈಲ್ ಆ್ಯಪ್ನಲ್ಲಿ ಏಜ್ ಎಡಿಟ್ ಮಾಡಬಹುದಾ ಅಥವಾ B P L A P ಎಲ್ನಲ್ಲಿ ಇದ್ದಂತೆ ಏನೂ ಇರಬೇಕಾ? ಇಲ್ಲ. B P L A P L ಉಪಯೋಗಿಸಿ ಗಣತಿ ಕಾರ್ಯ ಮಾಡಿದಲ್ಲಿ ಗಣತಿ ಹೌದು ಕಾರ್ಯವು ಸುಲಭವಾಗುತ್ತದೆ. ಹೌದು. ಜಿಲ್ಲೆಯ ಹೊರಗಿರುವ ಮತದಾರರ ಸಮೀಕ್ಷೆ. ಜಿಲ್ಲೆಯ ಹೊರಗಿರುವ ಕುಟುಂಬಗಳ ಸಮೀಕ್ಷೆಯನ್ನು ಆಯಾಯ ಜಿಲ್ಲೆಗಳಲ್ಲಿ ಮಾಹಿತಿ ಒದಗಿಸಲು ಅವಕಾಶ ಇರುತ್ತದೆ. ಪರಿಶಿಷ್ಟ ಜಾತಿಯ ಹೆಣ್ಣು ಮಗಳು ಇತ್ತೀಚೆಗೆ ಮದುವೆಯಾಗಿ ಗಂಡನ ಮನೆಗೆ ಬಂದ ಸಂದರ್ಭದಲ್ಲಿ ತವರು ಮನೆ ಅಥವಾ ಗಂಡನ ಮನೆ ಯಾವುದನ್ನು ಪರಿಗಣಿಸುವುದು? ಗಂಡನ ಮನೆಯಲ್ಲಿ ನಡೆಯುವ ಸಮೀಕ್ಷೆಯಲ್ಲಿ ಮಾಹಿತಿಯನ್ನು ಒದಗಿಸುವುದು. ಒಂದು ಕುಟುಂಬದ ಸದಸ್ಯರು ಒಂದೇ ಪಡಿತರ ಚೀಟಿ ಹೊಂದಿದ್ದು ಸದರಿ ಕುಟುಂಬದ ಸದಸ್ಯರು ಬೇರೆ ಬೇರೆ ಕಡೆ ವಾಸವಿದ್ದಲ್ಲಿ ಯಾವ ಕ್ರಮ ಕೈಗೊಳ್ಳಬೇಕು? ಕುಟುಂಬದ ಒಂದೇ ಆಗಿದ್ದಲ್ಲಿ ಪಡಿತರ ಚೀಟಿಯನ್ನು ಆಧರಿಸಿ ಒಂದೇ ಕಡೆ ಮಾಹಿತಿಯನ್ನು ನಮೂದಿಸುವುದು. ಉಳಿದಂತೆ ಮುಂದಿನ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.